ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಪ್ರೀತಿ ಮಾಡ್ತಿರೋದು ಸಾಹಿತ್ಯ ಅಲ್ಲ ಸಿಂಚು ಅಂತ ತಪ್ಪು ತಿಳ್ಕೊತಿದ್ದಾರೆ ಅರುಂಧತಿ. ಅರುಂಧತಿಯವರು ಮುಂದೆ ಇಲ್ಲಿ ಕರ್ಣನ ಬದುಕಿಗೆ ಕಂಟಕವಾಗಿ ಬಿಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸಾಹಿತ್ಯ ಒಳ್ಳೆ ಮನಸ್ಸಿಗೆ ಕರ್ಣನ ಫಿದ. ಈ ಕಡೆ ಸಾಹಿತ್ಯ ತನಗೇನೂ ತಗೊಳ್ಳದೆ ಜಸ್ಟ್ ಕುಟುಂಬದ ಬಗ್ಗೆನೇ ಯೋಚನೆ ಮಾಡಿ ಎಲ್ರಿಗೂ ಪ್ರೀತಿಯಿಂದ ಗಿಫ್ಟ್ಸ್ ತಗೋತಾಳೆ. ಆದರೆ ಇಲ್ಲಿ ಕರ್ಣಂಗೆ ತನ್ನ ಸಾಹಿತ್ಯಗೆ ಏನಾದರೂ ಕೊಡಿಸ್ಬೇಕು ಅಂತ ಅನಿಸುತ್ತೆ. ಬಟ್ ಆಕೆ ನೇರವಾಗಿ ಕೊಟ್ಟರೆ ತಗೊಳ್ಳೋದಿಲ್ಲ ಅನ್ನೋದು ಗೊತ್ತಿರೋದ್ರಿಂದ ಒಂದು ಲಕ್ಕಿ ಟ್ರಿಪ್ ಅನ್ನೋದ್ರ ಮುಖಾಂತರ ಆಕೆಯ ಫೇವ್ರೆಟ್ ಟೆಡ್ಡಿ ಬೇರನ್ನು ಕೊಡಿಸ್ತಾರೆ. ಮನೆಗೆ ತರ್ತಿದ್ದಾಗೆ ಮನೆಯವ್ರಿಗೆ ಕೂಡ ಇದು ಲಕ್ಕಿ ಟ್ರಿಪ್ಪಲ್ಲಿ ಬಂದಿದ್ದು ಎಲ್ಲ ಕೂಡ ಹೇಳ್ತಾರೆ. ಬಟ್ ನಳಿನಾ ಮತ್ತು ಅವರ ಮಗಳು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಸಾಹಿತ್ಯ ವಿರುದ್ಧನೇ ಪ್ಲ್ಯಾನ್ ಮಾಡ್ತಾರೆ. ಅವಳು ಬಂದಾಗಲೇ ಹೇಳ್ತಾಳೆ, ಮನೆಯವ್ರು ಎಲ್ರಿಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ದೀನಿ, ಸರ್ಪ್ರೈಸ್ ತಂದಿದ್ದೀನಿ, ಎಲ್ಲರೂ ಕೂಡ ಬರಲಿ ಒಟ್ಟಿಗೆ ಅಂತ ಹೇಳಿ ತನ್ನ ರೂಮಿನಲ್ಲಿ ಅದೆಲ್ಲವನ್ನ ಕೂಡ ಇಟ್ಟರೆ ಗ್ರೀಷ್ಮ ಮತ್ತು ನಳಿನ ಸೇರಿಕೊಂಡು ಅದನ್ನು ಹೇಗೆ ಎಲ್ಲಿಗೆ ಸೇರಿಸ್ಬೇಕು ಅಲ್ಲಿಗೆ ಸೇರಿಸಿ ಅಲ್ಲಿನ್ಯಾವುದೋ ಎರಡು ಕವರನ್ನು ಇಟ್ಬಿಡ್ತಾರೆ. ಬಟ್ ಸಾಹಿತ್ಯಗೆ ಇದರ ಒಂದು ಸುಳಿವು ಕೂಡ ಇಲ್ಲ. ಜೊತೆಗೆ ಇಲ್ಲಿ ನಳಿನವರು ತನ್ನ ಗಂಡನ ಹತ್ರ ಹೋಗಿದ್ದೆ, ಸಾಹಿತ್ಯ ನಮ್ಮ ಮನೆಗೆ ಇಷ್ಟೆಲ್ಲ ಕಷ್ಟ ಇದ್ರು 4,500 ಕೊಟ್ಟು ಎಷ್ಟು ದೊಡ್ಡ ಟೆಡ್ಡಿ ಬೇರ್ ತೊಗೊಂಡು ಬಂದಿದ್ದಾಳೆ ಗೊತ್ತಾ, ಏನು ಹೇಳಬೇಕು, ಅವಳು ತುಂಬ ಬದಲಾಗ್ಬಿಟ್ಟಿದ್ದಾಳೆ, ನಮ್ಮ ಬಗ್ಗೆ ಬಿಡಿ ನಿಮ್ಮ ಬಗ್ಗೆ ಕೂಡ ಯೋಚನೆ ಮಾಡ್ತಿಲ್ಲ ಅವಳು ಅಂತೆಲ್ಲ ಚಾಡಿ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಟೆಡ್ಡಿ ಬೇರ್ ನೋಡ್ತಾರೆ. ಅದು ನೋಡಿದ್ದೆ ಅವ್ರಿಗೂ ಕೂಡ ಅನಿಸುತ್ತೆ ಸಾಹಿತ್ಯ ತುಂಬ ಬದಲಾಗ್ತಿದ್ದಾಳೆ, ಮನೇಲಿ ಇಷ್ಟು ಕಷ್ಟ ಇದೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾರೆ. ಬಟ್ ಏನನ್ನ ಕೂಡ ಮಾತನಾಡೋದಿಲ್ಲ ಅವರು. ನಂತರ ಸಾಹಿತ್ಯ ಬರ್ತಾಳೆ. ಸಾಹಿತ್ಯ ಬಂದಿದ್ದೆ, ಚಿಕ್ಕು ನಿಮ್ಗೆಲ್ರಿಗೂ ಕೂಡ ಸರ್ಪ್ರೈಸ್ ಗಿಫ್ಟ್ಸ್ ತೊಗೊಂಡು ಬಂದಿದ್ದೀನಿ ಗೊತ್ತಾ ಅಂತ ಹೇಳ್ತಾಳೆ. ಕ್ಯಾಪ್ಟನ್ ಕೂಡ ಇರ್ತಾರೆ. ಕ್ಯಾಪ್ಟನ್ಗೂ ಕೂಡ ಹೇಳ್ತಿದ್ದಾರೆ, ನನಗೆ ಎಸ್ಸೆ ಕಾಂಪಿಟೇಷನಲ್ಲಿ 10,000 ರುಪೀಸ್ ಬಂದಿತ್ತು, ಅದರಲ್ಲಿ ಮನೆಯವ್ರು ಎಲ್ರಿಗೂ ಕೂಡ ಹೋಗಿ ಬಟ್ಟೆ ತೊಗೊಂಡು ಬಂದಿದ್ದೀನಿ, ತೊಗೊಂಡು ಬರ್ತೀನಿ ರೀ, ಎಲ್ಲ ಬಂದಮೇಲೆ ಕೊಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ನಳಿನ ಮತ್ತು ಗ್ರೀಷ್ಮ ಇಬ್ಬರು ಕೂಡ ಹೋಗು ಹೋಗು ತೊಗೊಂಡು ಬಾ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ರೆ ಆ ಕಡೆ ಸಾಹಿತ್ಯ ರೂಮಿಗೆ ಹೋಗ್ತಾಳೆ. ರೂಮಿಗೆ ಹೋದರೆ ಯಾವುದೇ ಬಟ್ಟೆಗಳು ಕೂಡ ಕಾಣಿಸ್ತಿಲ್ಲ. ಎಲ್ಲಿ ಹೋಯಿತು ನಾನಿಟ್ಟ ಬಟ್ಟೆಗಳು ಅಂತ ಅಂದ್ಕೊಂಡು ಡ್ರಾನಲ್ಲೇ ಓಪನ್ ಮಾಡಿದರೆ ಅಲ್ಲಿ ಎರಡು ಬಟ್ಟೆಗಳಿರುತ್ತೆ. ಇದು ನಾನು ತಂದಿದ್ದಲ್ವಲ್ಲ ಅಂತ ಅಂದ್ಕೊಂಡೆ ಬರ್ತಾಳೆ. ನಂತರ ತುಂಬಾ ಬಿಜುರು ಮಾಡ್ಕೊಂಡು ನಿಂತಾಗ ಯಾಕಕ್ಕ ಏನಾಯಿತು ಅಂತ ಸ್ವರೂಪ್ ಕೇಳ್ತಿದ್ದಾರೆ. ಈ ಕಡೆ ಕ್ಯಾಪ್ಟನ್ ಕೂಡ ಏನಿದು ಸಾಹಿತ್ಯ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೋದ್ಲು, ಏನು ನೋಡಿದ್ರೆ ಮಾತೇ ಆಡ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಅದು ಹಾಗಲ್ಲ, ನಾನು ಬಟ್ಟೆ ತೊಗೊಂಡು ಬಂದೆ, ಆದರೆ ಈಗ ಅದು ಯಾವುದೂ ಕೂಡ ಕಾಣಿಸ್ತಾ ಇಲ್ಲ, ಇದು ಯಾವುದೋ ಬೇರೆ ಬಟ್ಟೆಗಳಿದ್ದಾವೆ, ನಾನು ತೊಗೊಂಡು ಬಂದಿದ್ದು ಇಲ್ಲಲ್ಲ ಅಂತ ಗೊತ್ತಾಗ್ತಿದ್ದಾಗೆ ತನ್ನ ಮಗಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಇಲ್ಲಿ ವೆಂಕಟೇಶ್ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಗ್ರೀಷ್ಮ ನಗೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ನಗ್ತಿದ್ದಾಗ ಈ ಕಡೆ ಯಾಕೆ ನಗ್ತಿದ್ಯಾ ಗ್ರೀಷ್ಮ, ಯಾಕೆ ಯಾಕೆ ನಗ್ತಿದ್ಯಾ ಹೇಳು ಅಂತಿದ್ರೆ, ಅದು ಏನೂ ಇಲ್ಲಪ್ಪ, ಸುಮ್ಮನೆ ಹಾಗೆ ನಾನು ನಗಲೇ ಇಲ್ವಲ್ಲ, ಹಾಗೆ ಹೀಗೆ ಅಂತ ಎಸ್ಕೇಪ್ ಆಗ್ತಿದ್ರೆ ಈ ಕಡೆ ನಳಿನವರು ಏನೋ ಮಾಡು ಅಂದರೆ ಇನ್ನೇನೋ ಮಾಡ್ಕೊಂಡು ಎಡ್ವರ್ಟ್ ಮಾಡ್ತಾಳಲ್ಲ ಅಂತ ಅನ್ಕೋತಾರೆ. ತದನಂತರ ಏನಿದು ಸಾಹಿತ್ಯ, ಯಾವ ಬಟ್ಟೆ ಏನೂ ಇಲ್ಲ, ಸುಮ್ಮನೆ ಯಾಕಮ್ಮ ಸುಳ್ಳು ಹೇಳ್ತೀಯಾ ಅಂದಾಗ, ಯಾಕೆ ನೀವಿಬ್ಬರು ಕೂಡ ನೋಡಿದ್ರಲ್ವ ನಾನು ಬಟ್ಟೆಗಳು ತೊಗೊಂಡು ಬಂದೆ ತಾನೆ ಅಂದಾಗ, ನಾವು ನೀನು ತೊಗೊಂಡು ಬಂದಿದ್ದ ಬ್ಯಾಗ್ಸ್ಗಳನ್ನ ನೋಡಿದ್ವಿ, ಆದರೆ ಬ್ಯಾಗ್ ಒಳಗಡೆ ಏನಿತ್ತು ಅನ್ನೋದು ನಮಗೆ ಗೊತ್ತಿತ್ತಾ ಅಂತ ಹೇಳ್ತಾರೆ. ಇಲ್ಲ, ನಾನು ನಿಮಗೋಸ್ಕರ ಎಲ್ರಿಗೂ ಕೂಡ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೆ ಅಂದಾಗ, ಏನು ಬಟ್ಟೆಗಳು ತೊಗೊಂಡು ಬಂದಿದ್ದಮ್ಮ ನೀನು ಅಂತ ಹೇಳಿ ಆ ಎರಡು ಒಂದು ಬ್ಯಾಗ್ಸಲ್ಲಿ ಕವರಲ್ಲಿ ಇರ್ತಕ್ಕಂಥ ಬಟ್ಟೆಗಳನ್ನ ಓಪನ್ ಮಾಡ್ತಾನೆ. ಒಂದು 1,500, ಒಂದು 2,500, ಇಲ್ಲೇ ಆಯ್ತಲ್ಲ 4,000. ಜೊತೆಗೆ ಇಲ್ಲಿ ಒಂದು 4,500 ಟೆಡ್ಡಿ ಬೇರ್ ತೊಗೊಂಡು ಬಂದಿದ್ಯಾ, ತೊಗೊಂಡು ಬಂದಿದ್ಯಲ್ಲ ನಿನಗೆ ಅಂತಾನೆ 8,500ದ್ದು, ಇನ್ನು ಒಂದು 500 ರೂಪಾಯಿ ಆಟೋ ಗೀಟೋ, ಇನ್ನೊಂದು 1,000 ತಿಂಡಿ ತೀರ್ಥ ಅಂತ ಖರ್ಚು ಮಾಡ್ಕೊಂಡಿರ್ತೀಯ ನೀನು ಅಂತ ಹೇಳ್ಬಿಡ್ತಾರೆ. ಇದರಿಂದ ಸಾಹಿತ್ಯಗೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಚಿಕ್ಕುನ ಕನ್ವಿನ್ಸ್ ಮಾಡೋಕ್ಕೆ ಹೋಗ್ತಿದ್ದಾಳೆ. ಬಟ್ ಚಿಕ್ಕು ಮಾತನಾಡ್ದೆ, ನೀನು ತುಂಬ ಬದಲಾಗಿದ್ಯಾ ಮಗಳೇ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸ್ವರೂಪ್ಗೆ ಅನ್ನಿಸ್ತಿದೆ ನಳಿನ ಮತ್ತು ಗ್ರೀಷ್ಮನೇ ಏನೋ ಮಾಡಿರ್ಬೋದು ಅಂತ, ಅದಕ್ಕೆ ನನಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತದೆ ಅಂದಾಗ, ಏನು ಡೌಟ್ ಬರೋದು, ನಿನ್ನ ಅಕ್ಕ ತುಂಬ ಬದಲಾಗಿದ್ದಾಳೆ, ಅವಳು ಜಸ್ಟ್ ತಂದಷ್ಟೇ ನೋಡ್ಕೊಳ್ಳೋದು ಅಂತ ಹೇಳ್ತಿದ್ರೆ ನನ್ನ ಅಕ್ಕ ಏನು ಅಂತ ಗೊತ್ತಿದೆ, ಯಾರೇ ಬಂದು ನನ್ನ ಅಕ್ಕನ ಬಗ್ಗೆ ಮಾತನಾಡಿದ್ರು ಕೂಡ ನಾನು ಅದನ್ನು ನಂಬೋದಿಲ್ಲ, ನೀವಿಬ್ರಿಗೆ ಏನೋ ಕಿತಾಪತಿ ಮಾಡಿರಬೇಕು ಅಂತ ಅನ್ನಿಸ್ತಿದೆ, ಗೊತ್ತಾಗಬೇಕು ಅಂತ ಹೇಳ್ತಾನೆ ಇಲ್ಲಿ ಸ್ವರೂಪ್ ಕೂಡ. ನಂತರ ಇಲ್ಲಿ ಚಿಕ್ಕಪ್ಪನ ಹತ್ರ ಸಾಹಿತ್ಯ ಹೋಗ್ತಾಳೆ. ಹೋಗಿದ್ದೆ ಈ ಕಡೆ ಚಿಕ್ಕು ಅದು ಅಂದಾಗ, ಏನು ಮಾತಾಡಬೇಡಮ್ಮ ನೀನು, ಸುಳ್ಳು ಹೇಳೋದನ್ನು ಕಲ್ತ್ಬಿಟ್ಟಿಯಲ್ಲ, ನಿನಗೆ ಈ ಮನೇಲಿ ಈ ಸ್ಥಾನ ಇದೆ, ಇಂಥ ಒಂದು ಎತ್ತರ ಜಾಗದಲ್ಲಿರೋ ನಿನಗೆ ಜವಾಬ್ದಾರಿ ಕೂಡ ಅಷ್ಟೇ ಇರತ್ತಲ್ವ, ಮನೇಲಿ ಇಷ್ಟೆಲ್ಲ ಕಷ್ಟ ಇದೆ, ಆದರೂ ಕೂಡ ಇಂಥ ಒಂದು ಸರಿ ಬಿಡಮ್ಮ ಆಯಿತು, ನಿಂದು ನಿನ್ನಿಷ್ಟ ಅಂತ ಹೇಳಿಬಿಡ್ತಾರೆ. ಇದರಿಂದ ಸಾಹಿತ್ಯ ಮನಸ್ಸಿಗೆ ನೋವಾಗತ್ತೆ. ಹೊರಗಡೆ ಬರ್ತಿದ್ದಾಗೆ ಸಾಲ ಕೊಟ್ಟವರು ಮನೆಗೆ ಬಂದಿದ್ದಾರೆ, ಮನೆಗೆ ಬಂದಿದೆ ಈ ಕಡೆ ಗಲಾಟೆ ಮಾಡ್ತಿದ್ದಾರೆ, ವೆಂಕಟೇಶ್ ಅವ್ರ ಮೇಲೆ ಹರಿ ಆಯ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ತುಂಬ ಹಗುರವಾಗಿ ಮಾತಾಡ್ತಿದ್ದಾಗೆ ಈ ಕಡೆ ಸಾಹಿತ್ಯ ಬಂದು ರೆಬೆಲ್ ಆಗ್ತಾಳೆ. ಸಾಲ ಕೊಡ್ಬೇಕು ತಾನೆ, ಕೊಟ್ಟೆ ಕೊಡ್ತಾರೆ, ಸ್ವಲ್ಪ ಟೈಮ್ ಕೊಡಿ ಸಾಲ ತೀರಿಸ್ತೀವಿ ಅಂತ ಹೇಳಿ ಆ ಸಾಲ ಕೊಟ್ಟಿರೋರ ಮೇಲೆ ರೆಬೆಲ್ ಮಾಡಿ ಕಳಿಸ್ತಾಳೆ. ನಂತರ ನೋಡಿ ಏನಾಗ್ತಿದೆ ಅಂತ ಹೇಳಿ ನಳಿನ ಹೇಳ್ತಿದ್ದಾರೆ. ಈ ಕಡೆ ಚಿಕ್ಕಪ್ಪ ಮಾತನಾಡದೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಸಾಹಿತ್ಯಗೂ ಅನ್ನಿಸ್ತಿದೆ, ಹೌದು ನಾನು ಈ ಮನೆ ಮೊದಲನೇ ಮಗಳು, ಇಡೀ ಮನೆ ಜವಾಬ್ದಾರಿ ಹೊತ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ಈ ಮನೇಲಿ ಎಷ್ಟು ಕಷ್ಟ ಇದೆ, ಆದರೆ ನಾನು ನಿಜ ಏನು ಯೋಚನೆ ಮಾಡಲಿಲ್ವಲ್ಲ, ಏನಾದರೂ ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಿದ್ದಾಳೆ. ನಂತರ ಈ ಕಡೆ ಕ್ಯಾಪ್ಚನ್ ಹತ್ರ ನಳಿನವ್ರು ಬಂದಿದೆ, ಇದೇ ಕೋಣೆ ಬೆಲ್ಲದ ಟೀ, ನಿಮ್ಗೇನು ಬೆಲ್ಲದ ಟೀ ತಂದು ಕೊಡೋಕ್ಕೆ ನಮ್ಮ ಮನೇಲಿ ಏನೂ ಇಲ್ಲ, ಬೆಲ್ಲನೂ ಇಲ್ಲ, ದುಡ್ಡು ಇಲ್ಲ, ಎಲ್ಲ ಸಾಲ ಸುಳಿಲು ಹೋಗ್ಬಿಟ್ಟಿದೆ, ಊಟ ಮಾಡೋಕೆ ಏನು ರೇಷನ್ ಇಲ್ಲ ಅಂತ ಹೇಳ್ತಿದ್ದಾಗೆ ಇದಕ್ಕೆಲ್ಲ ಕಾರಣ ಸಾಹಿತ್ಯನೇ ಅಂತ ರೇಗ್ತಿರ್ತಾರೆ. ಯಾಕಮ್ಮ ಎಲ್ಲದಕ್ಕೂ ಸಾಹಿತ್ಯ ಅಂತದ್ಯಾ ಅಂತ ಕ್ಯಾಪ್ಚನ್ ಹೇಳಿದ್ದಕ್ಕೆ, ಅವಳ ಮದುವೆಗೆ ತಾನೇ ಇವತ್ತು ಇಷ್ಟೆಲ್ಲ ಸಾಲ ಮಾಡಿ ನಿಮ್ಮ ಅಕ್ಕ ಕುತ್ತಿಗೆ ಬಂದಿರೋದು, ಅವಳು ಮಾತ್ರ ತನ್ನ ಶೋಕಿ ಮಾಡಿ ಮಜಾ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಈ ಮಾತು ಕೂಡ ಸಾಹಿತ್ಯ ಮನಸ್ಸಿಗೆ ನೋವಾಗುತ್ತೆ. ಇದರ ನಡುವೆ ಆ ಕಡೆ ಕರ್ಣ ಅಂತೂ ಬರೀ ಸಾಹಿತ್ಯ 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 ಗುಂಗಲೇ ಇದ್ದಾರೆ. ಜೊತೆಗೆ ಟಿವಿ ನೋಡ್ತಾ ಅಲ್ಲಿ ಒಂದು ಸಾಂಗ್ ಬರ್ತಾ ಇದ್ರು ಕೂಡ ಜಗದಲ್ಲಿರೋ ಹುಚ್ಚರಲ್ಲಿ ನಾನು ಒಬ್ಬ ಅಂತ ಅಲ್ಲಿ ದರ್ಶನ್ ಪ್ಲೇಸಲ್ಲಿ ತನ್ನ ಮತ್ತು ರಚಿತಾರಾಮ್ ಪ್ಲೇಸಲ್ಲಿ ಸಾಹಿತ್ಯನ ಕಲ್ಪನೆ ಮಾಡಿಕೊಂಡು ಕಳೆದೋಗ್ತಿದ್ದಾರೆ. ಇದು ಭರತ್ಗೆ ಗೊತ್ತಾಗುತ್ತೆ. ಜೊತೆಗೆ ಯಾವಾಗಲೂ ಭರತ್ ಮುಂದೆನೇ ಇಲ್ಲಿ ಕರ್ಣ ಸಿಗ್ ಬೀಳ್ತಾನೆ ಇರ್ತಾರೆ. ಅದರ ನಡುವೆ ಅರುಂಧತಿಯವ್ರು ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ಯಾಕೆ ಕರ್ಣ ಏನಾಗಿದೆ, ಇತ್ತೀಚೆಗೆ ಒಂದು ರೀತಿ ಆಡ್ತಿದ್ಯಲ್ಲ ಅಂದಾಗ ಏನೂ ಹಾಗೇನಿಲ್ಲ ಅಮ್ಮ, ಬರ್ತೀನಿ ಒಂದು ನಿಮಿಷ ಅಂತ ಹೊರಗಡೆ ಬಂದ್ಬಿಡ್ತಾರೆ. ಇದ್ರ ನಡುವೆ ಭರತನ ಕೇಳಿದಾಗ ಭರತನ ಬಾಯ್ ಬಿಡಿಸೋ ತನಕ ಸುಮ್ಮನಿರುವುದಿಲ್ಲ ಅರುಂಧತಿ ಅವರು. ಭರತ್ ಬಾಯ್ ಬಿಟ್ಟೇ ಬಿಡ್ತಾನೆ. ಕರ್ಣ ಅಣ್ಣ ಲವ್ ಮಾಡ್ತಿದ್ದಾನೆ, ಬಟ್ ಯಾರು ಏನು ಅಂತ ಅವನ ಹತ್ರನೇ ಕೇಳ್ಕೊಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ನಾನಿಲ್ಲಿ ಸಿಂಚು ಮದುವೆ ಬಗ್ಗೆ ಮಾತಾಡ್ತಾ ಇದ್ದೆ, ಇದೇನಿದು ಕರ್ಣ ಬೇರೆಯವ್ರನ್ನ ಇಷ್ಟಪಡ್ತಿದ್ದಾನಲ್ಲ ಅಂತ ಅನ್ಕೋತಾರೆ. ಅದರ ನಡುವೆ ಕರ್ಣ ಬರ್ತಿದ್ದಾಗೆ ಹೋಗಿ ಕರ್ಣನ ಕೂಡ ಪ್ರಶ್ನೆ ಮಾಡ್ತಾರೆ. ಕರ್ಣ ಕೂಡ ಹೌದು ಅಮ್ಮ, ನನಗೆ ಸ್ವಲ್ಪ ಕನ್ಫ್ಯೂಷನ್ ಕ್ಲಾರಿಟಿ ಬೇಕಿತ್ತು, ಅದಕ್ಕೋಸ್ಕರ ನಿನ್ನ ಹತ್ರ ಹೇಳಲಿಲ್ಲ ಅಂದಾಗ ಯಾವ ಹುಡುಗಿ ಅದು ಅಂತ ಕೇಳಿದಾಗ, ಇಲ್ಲ ಅಮ್ಮ ಸ್ವಲ್ಪ ಕ್ಲಾರಿಟಿ ಕ್ಲಿಯರ್ ಆಗಿ ತಿಳ್ಕೊಬೇಕಾಗಿದೆ, ಆನಂತರ ನಾನೇ ಹೇಳ್ತೀನಿ ಅಂದಾಗ ಸರಿ ಆಯಿತು, ಈ ಬಳೆಗಳನ್ನ ತಗೋ, ನಾನು ಸೊಸೆ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದು, ಇದನ್ನು ನೀನು ಇಟ್ಕೊಂಡು ಆ ಹುಡುಗಿಗೆ ಕೊಡು, ಯಾವಾಗ ನಿನಗೆ ಹೇಳಬೇಕು ಅನಿಸುತ್ತೋ ಆವಾಗ ಹೇಳು ಯಾವ ಹುಡುಗಿ ಅಂತ ಹೇಳಿ ಬಳೆಗಳನ್ನ ಕೊಡ್ತಾರೆ. ಆ ಬಳೆಗಳನ್ನ ಕೊಟ್ಟಿದ್ದು ಉದ್ದೇಶನೇ ನನ್ನ ಹತ್ರ ಹೇಳ್ದಿರೋ ಮಗ ಬಳೆಗಳನ್ನ ಹುಡುಗಿಗೆ ಕೊಟ್ಟಾಗ ಯಾರ ಕೈಲಿರುತ್ತೋ ಅದೇ ನನ್ನ ಸೊಸೆ, ಅದೇ ಹುಡುಗಿನ ನನ್ನ ಮಗ ಪ್ರೀತಿ ಮಾಡ್ತಿರೋದು ಅನ್ನೋದು ನನಗೆ ಗೊತ್ತಾಗುತ್ತೆ ಅನ್ನೋ ಇಂಟೆನ್ಷನಿಂದಾನೇ ಅರುಂಧತಿ ಕೊಟ್ಟಿರ್ತಾರೆ. ಅದನ್ನು ವನಜವರು ಅಬ್ಸರ್ವ್ ಮಾಡ್ತಾರೆ. ಅದೇ ಕಾರಣಕ್ಕೆ ಅಲ್ಲಿ ರೂಮಲ್ಲಿ ಹೋಗಿ ಕರ್ಣ ಬಳೆ ಇಟ್ಟು ಎಲ್ಲೋ ಹೊರಗಡೆ ಹೋಗ್ತಾರೆ. ಅಷ್ಟರಲ್ಲಿ ಸಿಂಚುನ ಕರೆದು ರೂಮ್ಗೆ ಹೋಗು, ಅಲ್ಲಿ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಾ ಅಂತ ಮಗಳನ್ನ ಕರೆಸ್ತಾರೆ. ಅದು ಸರಿ ಇಲ್ಲ ಅಲ್ವಮ್ಮ ಅಂದಾಗು ಮುಂದೆ ಏನಾಗಬೇಕು ಅದು ಆಗತ್ತಾ ಇಲ್ವಾ ಅನ್ನೋದನ್ನ ನೋಡೋಣ, ಮೊದಲು ಇವತ್ತೇನಾಗಬೇಕು ಅನ್ನೋದನ್ನ ಮಾಡಬೇಕಾಗತ್ತೆ. ಜೊತೆಗೆ ನಾನು ನಿನಗೆ ಮಾತು ಕೊಟ್ಟಿದ್ದೀನಿ, ಮದುವೆ ಮಾಡಿಸ್ತೀನಿ ಅಂತ ಮದುವೆ ಮಾಡಿಸೇ ಮಾಡಿಸ್ತೀನಿ, ಆಮೇಲೆ ಏನಾದರೂ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಸಿಂಚು ಕೂಡ ಹೋಗಿದೆ. ಕರ್ಣ ಆ ಟೇಬಲ್ ಮೇಲೆ ಇಟ್ಟಿರೋ ಬಳೆಗಳನ್ನ ತೊಗೊಂಡು ಬರ್ತಾಳೆ. ಈ ಕಡೆ ಬೆಳಗ್ಗೆ ಹಾಕ್ತಿದ್ದಾಗೆ ಕರ್ಣ ಬಳೆಗಳನ್ನ ಹುಡುಕ್ತಿದ್ದಾರೆ. ಸಾಹಿತ್ಯ ಕೊಡಬೇಕು ಅಂತ ಅನ್ಕೊಂಡಿದ್ನಲ್ವ, ಎಲ್ಲೋಯ್ತು ಈ ಬಳೆಗಳು ಅಂತ ಹೇಳಿ. ಆದರೆ ಆ ಕಡೆ ಬಳೆಗಳನ್ನ ತಾನು ಹಾಕೊಂಡು ದೇವ್ರ ಪೂಜೆ ಮಾಡ್ತಿದ್ದಾಳೆ. ಅದರ ನಡುವೆ ಕರ್ಣ ಬಳೆಗಳು ಎಲ್ಲೋಯ್ತು ಅಂತ ಹುಡುಕ್ತಾ ಇದ್ರೆ ಈ ಕಡೆ ಅರುಂಧತಿಯವರು ದೇವ್ರ ಮನೇಲಿರೋ ಸಿಂಚುನ ನೋಡ್ತಾರೆ, ಬಳೆಗಳನ್ನ ಕೂಡ ನೋಡ್ತಾರೆ. ಅದನ್ನ ನೋಡಿದ್ದೆ ಸಿಂಚು ಈ ಬಳೆಗಳನ್ನ ನಿನ್ಗೆ ಯಾರು ಕೊಟ್ಟರು ಅಂತದಾಗೆ ಸಿಂಚು ನಾಚಿ ನೀರಾಗ್ಬಿಡ್ತಾಳೆ. ಹಾಗಿದ್ರೆ ನನ್ನ ಮಗ ಪ್ರೀತಿ ಮಾಡ್ತಿರೋದು ಸಿಂಚುನೇನ, ಹಾಗಿದ್ರೆ ನಾನು ಅನ್ಕೊಂಡಾಗೆ ಎಲ್ಲ ಒಳ್ಳೇದೇ ಆಗ್ತದೆ, ಸಿಂಚು ಜೊತೆನೆ ಮದುವೆ ಮಾಡಬೇಕು ಅನ್ಕೊಂಡಿದ್ದೆ, ಕರ್ಣ ಕೂಡ ಸಿಂಚುನೇ ಇಷ್ಟಪಡ್ತಿದ್ದಾನೆ ಅಂದ್ಕೊಂಡು ಮದುವೆ ಮಾತುಕತೆನೂ ಮಾಡಿದೆ ಕರ್ಣನ ಜೊತೆ ವಿಷಯದಲ್ಲಿ ಮುಂದುವರೆದೇ ಬಿಡ್ತಾರೆ. ಹಾಗಿದ್ರೆ ಕರ್ಣ ಸಿಂಚು ಮದುವೆ ಫಿಕ್ಸ್. ಹಾಗಿದ್ರೆ ಮುಂದೆ ಏನಾಗತ್ತೆ? ಸಾಹಿತ್ಯ ಕರ್ಣನ ಮದುವೆ ನಡೆಯುತ್ತಾ ಇಲ್ವಾ? ಇದಕ್ಕೆ ಅಮ್ಮ ಅರುಂಧತಿನೇ ವಿಲನ್ ಆಗ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅರುಂಧತಿ ಕರ್ಣನ ಬದುಟ ಆಡೋದ್ರ ಮುಖಾಂತರ ಅಸಲಿ ಕತೆ ಈಗ ಶುರುವಾಗ್ತದೆ ಅಂತಾನೆ ಹೇಳ್ಬೋದು.